إله إلا الله وحده لا شريك له، وأشهد أن محمدا عبده ورسوله. أما بعد، فأعوذ بالله من الشيطان الرجيم. بسم الله الرحمن الرحيم. سبحان الله وبحمده، سبحان الله العظيم. اللهم صل على محمد وآل محمد. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿನ್ ದುರ್ಭವೇತ್ ಭಾಗ್ಭವೇತ್. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ಒಂದು ರಾಜೂರು ಗ್ರಾಮದ ಸರ್ವಧರ್ಮ ಸಮನ್ವಯ, ಹಿಂದೂ ಮುಸ್ಲಿಮರ ಐಕ್ಯತೆಗೆ ಸಂಬಂಧಿಸಿ ಒಂದು ವೇದಿಕೆಯನ್ನ ಏನು ನಿರ್ಮಾಣ ಮಾಡಿಕೊಂಡಿದ್ದೀರಾ. ಈ ವೇದಿಕೆಯ ಮೇಲೆ ಈಗಾಗಲೇ ನಿರ್ಗಮಿಸಿದ ಶ್ರೀ ಕುದುರೆಮೂರ್ತಿ ಶ್ರೀಗಳು ಮತ್ತು ಹಾಗೂ ಇನ್ನಿತರ ಗುರುವೃಂದದವರು ಮತ್ತು ಈಗಾಗಲೇ ವೇದಿಕೆಯ ಮೇಲೆ ಆಗಮಿಸಿದ ಊರಿನ ಗುರು ಹಿರಿಯರು ಮತ್ತು ನನ್ನ ಶಬ್ದವನ್ನು ಆಲಿಸ್ತಕ್ಕಂಥ ನನ್ನ ತಾಯಂದಿರೇ, ಊರಿನ ಎಲ್ಲ ಗುರು ಹಿರಿಯರೇ, ತಮಗೆಲ್ಲರಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಮ್ಮಲ್ಲಿ ವಿನಂತಿಸಿಕೊಂಡಿರುವುದು, ವೇದಗಳ ಪ್ರಕಾರ ಮತ್ತು ಉಪನಿಷತ್ತುಗಳ ಪ್ರಕಾರ ಎಷ್ಟು ಸಮನ್ವಯವಾದ ತಾಲೀಮನ್ನ, ಶಿಕ್ಷಣವನ್ನ ನಮಗೆ ಧರ್ಮ ಕೊಡುತ್ತದೆ ಎನ್ನುವುದು ನಾವು ಅರ್ಥ ಮಾಡಿಕೊಳ್ಳಬೇಕು. ವೇದ ನಮಗೆ ಕಲಿಸುತ್ತದೆ, ಸರ್ವೇ ಜನ ಸುಖಿನೋ ಭವಂತು, ಸರ್ವರು ಸುಖಿಯಾಗಿರಬೇಕು, ಸರ್ವರ ದುಃಖಗಳು ಮಾಯವಾಗಬೇಕು, ಸರ್ವೇ ಭದ್ರಾಣಿ ಪಶ್ಯಂತು, ಎಲ್ಲರಿಗೂ ಭದ್ರತೆಯ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ಮಾ ಕಷ್ಟಂ ದುರ್ಗ ಭಾಗವೇ, ಓ ಮಾ ದುರ್ಗವೇ, ನೀನು ನಮ್ಮ ಎಲ್ಲ ಕಷ್ಟಗಳನ್ನು ದೂರೀಕರಿಸಿ ಅಂತ ಹೇಳಿ. ಇದೇ ಮಾತನ್ನ ಪವಿತ್ರ ಕುರಾನಿನಲ್ಲಿ ಅಲ್ಲಾಹನು ಹೇಳುತ್ತಾನೆ, ಮಿನಲ್ ಜುಲಮತಿ ಇಲನ್ ನೂರ್, ಕತ್ತಲಿನಿಂದ ಬೆಳಕಿನೆಡೆಗೆ ಬನ್ನಿ, ಕತ್ತಲಿನಿಂದ ಬೆಳಕಿನೆಡೆಗೆ ಬನ್ನಿ. ಹಾಗೆ ಇದೇ ರೀತಿ ಹೇಳುತ್ತಾನೆ, ನೀವು ಮರಣದಿಂದ ಜೀವನದೆಡೆಗೆ ಬನ್ನಿ ಅಂತ ಹೇಳಿ. ಮರಣದಿಂದ ನಾವು ಜೀವನದೆಡೆಗೆ ಬರಬೇಕಾದರೆ, ಕತ್ತಲಿನಿಂದ ನಾವು ಬೆಳಕಿನೆಡೆಗೆ ಬರಬೇಕಾದರೆ ಎರಡು ವಿಷಯಗಳು ಮಾತ್ರ ನಮಗೆ ಮುಂದಕ್ಕೆ ಬರುತ್ತವೆ. ಈಗಾಗಲೇ ಶ್ರೀಗಳು ಒಂದು ವಚನದ ಮುಖಾಂತರ ತಮ್ಮ ವಚನವನ್ನ ಅವರು ಪ್ರಾರಂಭ ಮಾಡಿದರು. ಅದರ ಅರ್ಥ, ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತಳಿಗೆ ಗಂಡನೊಬ್ಬ, ಮತ್ತೊಂದ ಕೆರಗಿದೆಡೆ ಕಿವಿ ಮೂಗು ಕುಯ್ಯುವನು ನೋಡ, ಹಲವು ದೈವದ ಎಂಜಲ ತಿಂಬುವರ ನೇನೆಂಬೆ ಕೂಡಲ ಸಂಗಮ ದೇವ. ಎಲ್ಲಿ ಏಕದೇವೋಪಾಸನದ ವಿಷಯವಿದೆಯೋ ಅಲ್ಲಿ ನೀವು ಏಕದೇವೋಪಾಸನವನ್ನು ನಿಶ್ಚಯವಾಗಿ ನೀವು ನಿರ್ವಹಿಸಿ, ಪರರ ಧರ್ಮವನ್ನು ಪ್ರೀತಿಸಿ, ನಿಮ್ಮ ಧರ್ಮವನ್ನು ನೀವು ಆಚರಿಸಿ. ಇದೇ ಸಾಮರಸ್ಯ, ಇದೇ ಭಾವೈಕ್ಯತೆ. ಅದಕ್ಕಾಗಿ ವಸುದೈವ ಕುಟುಂಬಕಂ ಎನ್ನುವ ಪುರಾಣದಲ್ಲಿ ಕೂಡ ಅಂದಿನ ಕಾಲದಲ್ಲಿ ಋಷಿಮುನಿಗಳು ಹೇಳಿದರು. ಇದೇ ಮಾತನ್ನ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಅಲ್ ಖಲ್ಕು ಅಯಾಲುಲ್ಲಾಹ್, ಅಲ್ಲಾಹನು ಹೇಳುತ್ತಾನೆ, ಇಡೀ ವಿಶ್ವದ ನಭೋಮಂಡಲದ ಜೀವರಾಶಿಗಳು ನನ್ನ ಕುಟುಂಬ, ನಾನು ಸೃಷ್ಟಿಸಿದ ಕುಟುಂಬ, ನನ್ನ ಮಕ್ಕಳು, ಅವರು ಯಾರು ನಿಮ್ಮ ಮಕ್ಕಳಲ್ಲ. ಹಾಗೆ ನಾವೆಲ್ಲರೂ ಆ ಭಗವಂತನ ಮಕ್ಕಳು. ಅದಕ್ಕಾಗಿ ನಾವು ದೇವರನ್ನು ಹೇಗೆ ಕಾಣುವುದು ಸರ್? ಹೇಗೆ ಕಾಣಲು ನಾವು ಸಾಧ್ಯ? ಯಾವ ರೀತಿ ಗುರುಗಳು ನಮಗೆ ಹೀಗಾಗೆ ಪ್ರಬೋಧಿಸಿ ಹೋದರು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಾಶಿಯಲ್ಲಿ ಹಿತ್ತಾಳಿಯಲ್ಲಿ ಅದರಲ್ಲಿ ಇದರಲ್ಲಿ ಮಾಡಿದ ಯಾವುದೂ ದೇವರು ದೇವರಲ್ಲ. ಹಾಗಾದರೆ ದೇವರು ಯಾರು? ಅದಕ್ಕಾಗಿ ನಮಗೆ ನಮ್ಮ ಗುರುಗಳು, ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟ ಪಾಠ ಏನು? ಮಾತೃ ದೇವೋ ಭವ, ಪಿತೃ ದೇವೋ ಭವ, ಗುರು ದೇವೋ ಭವ. ನಾವು ದೇವರನ್ನ ಈ ಸೃಷ್ಟಿಗಳಲ್ಲಿ ಕಾಣಬೇಕು. ಮೊದಲನೆಯ ಸೃಷ್ಟಿ ನಮ್ಮ ತಾಯಿ. ಅದಕ್ಕಾಗಿ ಮೊಹಮ್ಮದ್ ಪೈಗಂಬರ್ ಹೇಳಿದರು, ಅಲ್ ಜನ್ನತು ತಹ್ತ ಅಕ್ದಾಮುಲ್ ಉಮ್ಮಹಾತ್. ನಿಮಗೆ ಸ್ವರ್ಗ ಲಭಿಸಬೇಕಾದರೆ ನಿಮ್ಮ ತಾಯಿಯ ಪಾದದ ಕೆಳಗಡೆ ನಿಮಗೆ ಸ್ವರ್ಗ ಇದೆ ಅಂತ ಹೇಳಿದರು. ಅದಕ್ಕಾಗಿ ಮೊಹಮ್ಮದ್ ಪೈಗಂಬರ್ ಹೇಳಿದರು, ನಿಮಗೆ ಸ್ವರ್ಗದ ಬಾಗಿಲು ಬೇಕಾದರೆ ನಿಮ್ಮ ತಂದೆಯೇ ನಿಮ್ಮ ಸ್ವರ್ಗದ ಬಾಗಿಲಾಗಿದ್ದಾರೆ ಅಂತ ಹೇಳಿದರು. ಮತ್ತು ನಿಮಗೆ ಆ ಸ್ವರ್ಗ ಮತ್ತು ಆ ನರಕದ ಪರಿಚಯ ಬೇಕಾದರೆ ನಿಮಗೆ ಆ ಗುರುವಿನ ಬೋಧನೆ ಬೇಕಂತ ಹೇಳಿದರು. ಅದಕ್ಕಾಗಿ ಈ ಮೂರು ವ್ಯಕ್ತಿಗಳು, ತಂದೆ, ತಾಯಿ, ಗುರು, ಹೇಗಿರಬೇಕೆಂದರೆ, ಸಜ್ಜನರ ಸಂಗವ ಮಾಡಿದೊಡೆ, ಸಜ್ಜನರ ಸಂಗವ ಮಾಡಿದೊಡೆ ಹೆಜ್ಜೇನ ಸವಿದಂತೆ, ದುರ್ಜನರ ಸಂಗವ ಮಾಡಿದೊಡೆ ಬಚ್ಚಲೊಳಗಿನ ರೊಜ್ಜಿನಂತೆ ನೋಡ ಸರ್ವಜ್ಞ. ಪವಿತ್ರ ಕುರಾನ್ ನಮಗೆ ತಿಳಿಸುತ್ತೆ, ಕೂನು ಮಾ ಸಾದಿಕೀನ್, ನೀವು ಸಜ್ಜನರೊಂದಿಗೆ ಸೇರಿರಿ, ಆಗ ನೀವು ಸಜ್ಜನರಾಗ್ತೀರಾ, ಇಲ್ಲವಾದರೆ ನೀವು ದುರ್ಜನರಾಗ್ತೀರಾ ಅಂತ ಹೇಳಿ. ಇಲ್ಲಿ ಸಾಮರಸ್ಯದ ಬದುಕನ್ನ ಕಟ್ಟಲಿಕ್ಕೆ, ಪ್ರೀತಿಯ ಭಾವೈಕ್ಯದ ಬದುಕನ್ನ ಕಟ್ಟಲಿಕ್ಕೆ ನಾವು ಒಂದುಗೂಡಿದ್ದೇವೆ. ಅದಕ್ಕಾಗಿ ಪವಿತ್ರ ಕುರಾನ್ ನಮಗೆ ಏನು ಎಷ್ಟು ಚಂದ ಕಲಿಸಿತು ನೋಡಿ. ಜನ ಹೇಳ್ತಾರೆ, ಆ ಧರ್ಮ ಮೇಲು, ಈ ಧರ್ಮ ಮೇಲು, ನನ್ನದು ಮೊದಲು, ನಿನ್ನದು ಅಂತ್ಯ, ನಾನು ಮಧ್ಯಮ, ನೀವು ಎತ್ತರ, ನಾನು ಕೆಳಗೆ, ಹೀಗೆ ಚರ್ಚೆಗೆ ಗ್ರಾಸವಾಗ್ತವೆ ನಮ್ಮ ಧರ್ಮಗಳು, ಚರ್ಚೆಗೆ ಗ್ರಾಸವಾಗಬಾರದು. ಅದಕ್ಕಾಗಿ ಬಸವಣ್ಣವರು ಹೇಳ್ತಾರೆ, ದಯೆ ಇಲ್ಲದ ಧರ್ಮ ದೇವುದಯ್ಯ, ದಯೆ ಇಲ್ಲದ ಧರ್ಮ ದೇವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯೆಯೇ ಧರ್ಮದ ಮೂಲವಯ್ಯ, ದಯೆಯೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲವಯ್ಯ. ದಯೆ ಇಲ್ಲದ ಧರ್ಮ, ನೀನು ಇಸ್ಲಾಂದಲ್ಲಿ ಇದ್ದರೇನು, ನೀನು ಸನಾತನದಲ್ಲಿ ಇದ್ದರೇನು, ನೀನು ಪಂಡಿತದಲ್ಲಿ ಇದ್ದರೇನು, ನೀನು ಯಾವುದೇ ಸುಡುಗಾಡ ಧರ್ಮದಲ್ಲಿ ಇದ್ದರೇನು, ನಿನ್ನಲ್ಲಿ ದಯೆ ಎನ್ನುವ ಗುಣ ಇಲ್ಲದಿದ್ದರೆ ನಿನ್ನ ಧರ್ಮವು ಅದು ಅಧರ್ಮಕ್ಕೆ ಸಮ. ಅದಕ್ಕಾಗಿ ಪವಿತ್ರ ಕುರಾನ್ ಹೇಳುತ್ತೆ, ವಮನ್ ಕಾನ ಫೀ ಹಾದಿಹಿಲ್ ಅಮಾ ವಹುವ ಫಿಲ್ ಆಖಿರತಿ ಅಮಾ. जो शख्स इस जिंदगी में, इस दुनिया में अंधा रहता है, वो आखिरत में अंधा उठाया जाएगा। जो इस जिंदगी में वो रोशनी देता है, वो आखिरत में रोशनी देने वाले के साथ उठाया जाएगा। ಅಂದ್ರೆ ಇಲ್ಲಿ ಸಲ್ಲುವವನು ಅಲ್ಲಿಯೂ ಸಲ್ಲುವನಯ್ಯ, ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲನಯ್ಯ, ಕೂಡಲ ಸಂಗಮ ದೇವ. ಇಲ್ಲಿ ಸಲ್ಲಬೇಕು ಅವನು. ತನ್ನ ತಂದೆ, ತಾಯಿ, ಮಡದಿ, ಮಕ್ಕಳು, ನೆರೆ ಹೊರೆ, ಸಮಾಜ, ತನ್ನ ದೇಶ, ಇಲ್ಲಿ ಅವನು ಸಲ್ಲಬೇಕು. ಇಲ್ಲಿ ಸಲ್ಲಿದಾಗ ಮಾತ್ರ ಅವನು ಆ ದೇವರಿಗೆ ಸಲ್ತಾನೆ. ಅದಕ್ಕಾಗಿ ಈ ಒಂದು ಪ್ರಸ್ತುತ ಯುಗದಲ್ಲಿ ಮುಸ್ಲಿಂ ಸಹೋದರರಿಗೆ ನನ್ನದೊಂದು ಸಣ್ಣ ಕಿವಿ ಮಾತು.
ಇವತ್ತು ಇಸ್ಲಾಂ ಧರ್ಮ ಎಷ್ಟು ಎತ್ತರಕ್ಕೆ ಬೆಳೆದಿದೆ, ಅಷ್ಟೇ ಅದು ಪದಚ್ಯುತಿಗೆ ಕಾರಣವಾಗಿದೆ, ಅಷ್ಟೇ ಅದು ಕೆಟ್ಟ ಹೆಸರಿಗೆ ಕಾರಣವಾಗಿದೆ, ಅಷ್ಟೇ ಅದು ಕೆಳಕ್ಕೆ ಇಳಿಸಲ್ಪಟ್ಟ ಕಾರಣವಾಗಿದೆ. ಯಾಕೆ ಅಂದ್ರೆ ಅದರಲ್ಲಿ ತಪ್ಪು ಗ್ರಹಿಕೆಗಳು ಬಹಳ ಸೃಷ್ಟಿಯಾಗಿದ್ದ. ಆ ತಪ್ಪು ಗ್ರಹಿಕೆಗಳು ಸೃಷ್ಟಿಯಾಗಲಿಕ್ಕೆ ಕೂಡ ಕಾರಣ ನಾವುಗಳೇ ಸ್ವಾಮಿ, ನೀವುಗಳಲ್ಲ. ನಾವು ಗುರುಗಳು, ಸರಿಯಾಗಿ ತಿದ್ದಿ ಬುದ್ಧಿ ಹೇಳ್ತಕ್ಕಂಥ ಗುರುಗಳು. ನಿಮಗೆ ನಾವು ಇಸ್ಲಾಮಿನ ಬಗ್ಗೆ ದಯೆ ಮತ್ತು ಕರುಣೆಯ ಸಹನೆಯ ಬಗ್ಗೆ ಶಿಕ್ಷಣವನ್ನು ಕೊಡದೆ ಜಿಹಾದಿನ ತಪ್ಪು ಅರಿವಿನ ಬಗ್ಗೆ ಹೊಳೆ ಹರಿಸಿದಾಗ ಯುವಕರು ಏನ್ ಮಾಡ್ತಾರೆ ಹೇಳಿ? ಇವತ್ತು ಒಂದು ಸಣ್ಣ ಪುಟ್ಟ ತಪ್ಪಿನಿಂದ ಇಡೀ ನಮ್ಮ ಬೆಂಗಳೂರು ನಗರ ತತ್ತರಿಸಿ ಹೋಗಿದೆ. ಅಲ್ಲಿಯ ದಲಿತರು, ಮುಸ್ಲಿಮರು, ಕೆಳವರ್ಗದವರು ಅವರ ಜೀವನ ತತ್ತರಿಸಿ ಹೋಗಿದೆ. ಸ್ವಾಮಿ, ಏನು ಇದು ಇಸ್ಲಾಂ ಕಲಿಸುತ್ತಾ ನಿಮಗೆ? ಒಂದು ಮಾಧ್ಯಮದಲ್ಲಿ ಒಂದು ಸಣ್ಣ ಇದು ಆತ ಎಷ್ಟು ಮಾಡ್ತೀರಾ ನೀವು ಸ್ವಾಮಿ? ಇದೇ ಭಾರತ ದೇಶದಲ್ಲಿ ಒಂದಲ್ಲ ಎರಡಲ್ಲ 6 ಲಕ್ಷ ಪುಸ್ತಕಗಳನ್ನ ಪ್ರವಾದಿ ಮೊಹಮ್ಮದ್ ಪೈಗಂಬರರ ವಿರುದ್ಧ ಬರೆಯಲಾಗಿದೆ. ಬನ್ನಿ, ನಾನು ನಿಮ್ಗೆ ತೋರಿಸ್ತೇನೆ. ಇಲ್ಲಿವರೆಗೂ ಮಲಗಿದ್ರ ನೀವು? ಒಂದು ಸಣ್ಣ ಫೇಸ್ಬುಕ್ ಅಲ್ಲಿ ಆಗತಕ್ಕಂತಹ ಒಂದು ಕಾರಣಕ್ಕೆ ಇಡೀ ಜನಸಮೂಹ ಜೀವನವನ್ನೇ ಅಸ್ತವ್ಯಸ್ತ ಮಾಡಿಬಿಡೋದ? ಕಾನೂನಿನ ಚೌಕಟ್ಟಿನೊಳಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಅಲ್ ಹುಬ್ಬು ಹುಬ್ಬುಲ್ ವತನಿ ಮಿನಲ್ ಈಮಾನ್. ಸ್ವದೇಶ ಪ್ರೇಮ ವಿಶ್ವಾಸದ ಒಂದು ಭಾಗ. ಮನುಷ್ಯನಿಗೆ ತನ್ನ ದೇಶದ ಬಗ್ಗೆ ಅವನಿಗೆ ಪ್ರೀತಿ ಬೇಕು. ಅವ ಇಲ್ಲವಾದರೆ ಅವನು ಎಂಥ ಮುಸ್ಲಿಮನು? ಅದಕ್ಕಾಗಿ ನನ್ನ ಸಹೋದರ, ನನ್ನ ಯುವಕರೇ, ನೀವು ಯಾವುದೇ ಧರ್ಮದವರಾಗಿರಲಿ, ಮೊಟ್ಟ ಮೊದಲನೇದಾಗಿ ನಾವು ಧರ್ಮ ಮಾನವೀಯ ಧರ್ಮವಾಗಿರಬೇಕು. ಅದು ಎಂಥ ಧರ್ಮವಾಗಿರಬೇಕೆಂದರೆ ಪರಸ್ಪರ ಪ್ರೀತಿಸುವ ಧರ್ಮವಾಗಿರಬೇಕು. ಇನ್ನೊಬ್ಬರನ್ನ ಪದಚ್ಯುತಿಗೊಳಿಸುವ, ಇನ್ನೊಬ್ಬರನ್ನ ನೋಯಿಸುವ, ದುಃಖಿಸುವ ನಾವು ಧರ್ಮದವರಾಗಬಾರದು. ಈ ಒಂದು ನಾವು ಮೀಡಿಯಾದಲ್ಲಿ ವಾಟ್ಸಪ್, ಫೇಸ್ಬುಕ್, ಮೀಡಿಯಾ ಏನೇನು ಬರ್ತಾ ಇರ್ತಾವೆ. ಅದರಲ್ಲಿ ನಾನು ಕೆಲವೊಬ್ಬರಿಗೆ ಫೋನ್ ಮಾಡಿ ಕೇಳ್ತೀನಿ, ಸರ್ ನಾನು ಒಬ್ಬ ಮೌಲ್ವಿ, ನಾನು ದೊಡ್ಡ ಶ್ರೀಮಂತ ಏನಲ್ಲ, ಮತ್ತು ನಾನೇನು ಪೊಲೀಸ್ ಇಲಾಖೆಯವನು ಕೂಡ ಅಲ್ಲ, CBI ಇಲಾಖೆಯವನಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನಿಮ್ಗೆ ಕೇಳ್ತಾ ಇದ್ದೀನಿ, ಸರ್ ನೀವು ಈ ಒಂದು ಸಂದೇಶವನ್ನ, ಈ ಒಂದು ವಿಡಿಯೋ ಕ್ಲಿಪ್ ಅನ್ನ ಇದರಲ್ಲಿ ಈ ಗ್ರೂಪ್ ಅಲ್ಲಿ ನೀವು ಹಾಕಿದ್ದೀರಾ, ಯಾಕೆ ಹಾಕಿದ್ದೀರಾ ಸರ್ ನೀವು? ನಾನು ಕೇಳಿದೆ ಅವ್ರಿಗೆ. ಇಲ್ಲ ಸರ್, ನನಗೆ ಯಾರೋ ಕಳ್ಸಿ ನಾನು ಕಳಿಸ್ಬಿಟ್ಟೆ. ಅಲ್ಲ ಸರ್, ಇದರ ದುಷ್ಪರಿಣಾಮ ಮುಂದೆ ಏನಾಗುತ್ತೆ ನಿಮ್ಗೆ ಗೊತ್ತಿದೆಯಾ ನಿಮ್ಗೆ? ಅಂದ್ರೆ ಯಾವುದು ನಮಗೆ ಗೊತ್ತಿಲ್ಲವೋ, ಗೊತ್ತಿಲ್ಲದೇ ನಾವು ಅದನ್ನು ಮುಂದುವರಿಸಿದ್ರೆ ಎಷ್ಟು ಅನಾಹುತಗಳಿಗೆ ಕಾರಣ ಆಗ್ಬೋದು ಗೊತ್ತಾಗು. ಅದಕ್ಕಾಗಿ ಇಂತಹ ವಿಷಯಗಳಿಂದ ನಾವು ದೂರವಿರಬೇಕು. ಇವತ್ತು ರಾಜೂರು ಗ್ರಾಮಗಳ ಇರುವುದರಿಂದಲೇ, ರಾಜೂರು ಗ್ರಾಮಗಳಂತಹ ಗ್ರಾಮಗಳು ಭಾರತ ದೇಶದಲ್ಲಿ ನೆಲೆ ನಿಲ್ಲತಕ್ಕ ಕಾರಣಕ್ಕಾಗಿಯೇ ಈ ಭಾರತ ದೇಶದಲ್ಲಿ ರಾಮರಾಜ್ಯ ನಿರ್ಮಾಣವಾಗಲು ಸಾಧ್ಯ.
ರಾವಣ ರಾಜ್ಯ ನಿರ್ನಾಮವಾಗಲು ಸಾಧ್ಯ, ಕಂಸ ನಿರ್ಮಾಣವಾಗಲು ಸಾಧ್ಯ, ಶ್ರೀಕೃಷ್ಣನ ರಾಜ್ಯ ನಿರ್ಮಾಣವಾಗಲು ಸಾಧ್ಯ. ಅದಕ್ಕಾಗಿ ಇವತ್ತು ನಾವೇನು ಮಸೀದಿಯ ಒಂದು ಈ ಏನು ಉದ್ಘಾಟನೆ ಇಟ್ಕೊಂಡಿದ್ದೇವೆ, ಹಸನ್ ಮತ್ತು ಹುಸೈನ್ ಅವರ ಭಾವೈಕ್ಯತೆಯಲ್ಲಿ ಮಸೀದಿಯನ್ನು ನಾವು ಕಟ್ಟಿದ್ದೇವೆ, ಅವರ ಹೆಸರಿನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಿಮಗೆ ಯಾರಿಗಾದ್ರೂ ಗೊತ್ತಿದೆಯಾ? ನಿಮಗೆ ಆಕ್ಚುಲಿ ಇದು ನಾನು ಹೇಳ್ತಕ್ಕಂಥ ವಿಷಯ ಶಾಕ್ ಆಗಬಹುದು. ಇದು ಸಂತಸದ ಹಬ್ಬವಲ್ಲ, ಬದಲಾಗಿ ಬಲಿದಾನದ ಪ್ರತೀಕದ ಹಬ್ಬ ಇದು. ಬಲಿದಾನದ ಪ್ರತೀಕ. ನಾವು ಯಾವ ರೀತಿ ತನ್ನ ಮನೆ, ಯಾವ ರೀತಿ ಹಸನ್ ಮತ್ತು ಹುಸೇನ್ ತನ್ನ ತಾಯಿ ಫಾತಿಮಾ, ತನ್ನ ತಂದೆ ಅಲಿ, ತನ್ನ ವಂಶ ಜೈನಬ್ ಅವರಿಗೋಸ್ಕರ ಅವರು ತಮ್ಮ ಪ್ರಾಣವನ್ನ ಹೇಗೆ ತ್ಯಾಗವನ್ನ ಮಾಡಿದರು, ತಮ್ಮ ಮನೆಗೋಸ್ಕರ, ತಮ್ಮ ಕುಟುಂಬಕ್ಕೋಸ್ಕರ, ತಮ್ಮ ವಂಶಕ್ಕೋಸ್ಕರ, ತಮ್ಮ ಧರ್ಮಕ್ಕೋಸ್ಕರ. ಇದು ತ್ಯಾಗ ಮತ್ತು ಬಲಿದಾನದ ಪ್ರತೀಕದ ಹಬ್ಬ. ಆ ಒಂದು ವಿಷಯವನ್ನ ನಾವು ತಲೆಯಲ್ಲಿ ಇಟ್ಟುಕೊಂಡಾಗ ನಮಗೆ ಅರ್ಥವಾಗುತ್ತೆ, ಇದು ನಿಜವಾದ ಈ ಒಂದು ಭಾವೈಕ್ಯತೆಗೆ ನಾಂದಿ ಹಾಡಬಹುದು. ಯಾಕೆಂದ್ರೆ ಸಮಯ ಬಹಳ ಆಗ್ತಾ ಇದೆ. ಈಗಾಗಲೇ ನನಗೆ ಇಂತಜಾಮಿಯಾ ಕಮಿಟಿಯಿಂದ ಹೇಳಲಾಗಿದೆ, ತಾವು ಭಾವೈಕ್ಯತೆ ಬಗ್ಗೆ ಹೇಳಿ, ಆದ್ರೆ ಊಟದ ಸಮಯ ಕೂಡ ಜನರಿಗೆ ತ್ರಾಸ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಕೊನೆಯಲ್ಲಿ ನಾನು ಒಂದು ಎರಡು ವಿಷಯಗಳನ್ನ ಪ್ರಸ್ತಾಪಿಸಿ ನನ್ನ ಈ ಒಂದು ಭಾಷಣಕ್ಕೆ ಚಿಕ್ಕ ವಿರಾಮವನ್ನ ಕೊಡ್ತೇನೆ. ಅದೇನೆಂದರೆ, ಮೊಟ್ಟ ಮೊದಲನೆಯದಾಗಿ ಹಜರತ್ ಮಿರ್ಜಾ ಗುಲಾಮ್ ಅಹಮದ್ ಕಾದಿಯಾನಿ ಮಸೀಹ್ ಮೌಊದ್ ಅಲೈಹಿಸ್ಸಲಾತು ವಸ್ಸಲಾಂ ಇನ್ನು ಇವತ್ತು ಇಡೀ ವಿಶ್ವದಲ್ಲಿ 212 ದೇಶಗಳಲ್ಲಿ ಅಹಮದೀಯ ಮುಸ್ಲಿಂ ಕಮ್ಯುನಿಟಿ ಇವತ್ತೇನು ಕೆಲಸ ಮಾಡ್ತಾ ಇದೆ, ಅದು ಇದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಏನು ಒಂದು ರಾಜೂರು ಹಳ್ಳಿಯ ಒಂದು ಹಳ್ಳಿಯ ಕ್ರಮವಾಗಿ ಏನ್ ಕೆಲಸ ಮಾಡ್ತಾ ಇದ್ದೀವಿ ನಾವು, ಅಂತಹ ಒಂದು ಕಾರ್ಯಕ್ರಮವನ್ನ ಇಡೀ ವಿಶ್ವದಲ್ಲಿ 212 ದೇಶಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಧ್ಯೇಯ ಒಂದೇ, ನಮ್ಮ ಧ್ಯೇಯ ಒಂದೇ, ದಯೆ, ಸಹನೆ, ಕರುಣೆ ಮತ್ತೆ ಇಸ್ಲಾಮಿನ ಸರಿಯಾದ ಸಂದೇಶ, ಇಸ್ಲಾಮಿನಲ್ಲಿರ್ತಕ್ಕಂಥ ತಪ್ಪು ತಿಳುವಳಿಕೆಗಳನ್ನು ದೂರೀಕರಿಸುವುದು. ಅದು ಯಾವುದೇ ರೀತಿಯಿಂದಾಗಿರಬಲ್ಲಿ, ಅದು ಏಕದೇವೋಪಾಸನೆ ಬಗ್ಗೆ ಆಗಿರಲಿ, ಅದು ಬಹುದೇವೋಪಾಸನೆ ಬಗ್ಗೆ ಆಗಿರಲಿ, ಅದು ಜಿಹಾದಿನ ಬಗ್ಗೆ ಆಗಿರಲಿ, ಅದು ಯಾವುದೇ ವಿಷಯದ ಬಗ್ಗೆ ಆಗಿರಲಿ, ಆದರೆ ಕೊನೆಯಲ್ಲಿ ಬರುವುದು ಒಂದೇ, love for all, hatred for none. ಎಲ್ಲರೊಡನೆಯೂ ಪ್ರೀತಿ, ಯಾರೊಡನೆಯೂ ದ್ವೇಷವಿಲ್ಲ. ಎನ್ನ ವಾಮ ಕ್ಷೇಮ ನಿಮ್ಮದಯ್ಯ, ಎನ್ನ ವಾಮ ಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ರಿದ್ದು ನಿಮ್ಮದಯ್ಯ, ಎನ್ನ ಮಾನಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.